S S question mark. ಬನ್ನಿ ಸರ್. ಇಲ್ಲಿ ಈ ಒಂದು ಫಸ್ಟ್ ಲುಕ್ ಮೊದಲನೇ ಸಾರಿ ಒಂದು ಕರುನಾಡ ಚಿತ್ರ ರಸಿಕರಿಗೆ ತೋರಿಸ್ ಆಗ್ತದೆ ಎಸ್ ಕ್ವಶನ್ ಮಾರ್ಕ್ ಸೈಲೆನ್ಸ್ ಅಂತೇಳಿ. ನನಗೆ ಇಲ್ಲಿ ನಿಂತಿರುವಂಥ ಎಲ್ಲ ಕಲಾವಿದರು ನನಗೆ ಬ್ಯಾಕ್ ಬೋನು. ನಾನು ಇವತ್ತು ಈ ಒಂದು ಸ್ಟೇಜಲ್ಲಿ 3 ಮೂವಿ ಮಾಡ್ಬೇಕಾದ ಕಾರಣನೇ ಎಲ್ಲ ಸರ್, ನಾಗೇಂದ್ರ ಸರ್ ಆಗಿರ್ಬೋದು, ಸತೀಶ್ ಸರ್ ಆಗಿರ್ಬೋದು, ಎಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರು. ಈ ಮೂವಿಲೆಲ್ಲ ಇಲ್ಲ, ನಮಗೆಲ್ಲ ಬ್ಯಾಕ್ ಸಪೋರ್ಟು ಮತ್ತು ನಮಗೆಲ್ಲ ತುಂಬ ಇದು ಮಾಡ್ತಾರೆ ಆರ್ಟಿಸ್ಟ್ಗಳು. ಈ ಮೂವಿಲಿ ಆರ್ಟಿಸ್ಟ್ಗಳು ಅಂತದ್ದು ಪ್ರದೀಪ್ ಪೂಜಾರಿ ಅವರು, ಉಗ್ರಮ್ ಅವರು, ನಿಖಿತಾ ಸ್ವಾಮಿ ಅವರು, ಪ್ರೀತಿಯವರು, ಮೀರಾ, ವಿಂದ್ಯಾ, ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಸರ್ ಬನ್ನಿ, ಕುಮಾರ್ ಸರ್ ಬನ್ನಿ, ಬರಬೇಕು ಮೇಲೆ. ಶ್ರೀನಿವಾಸ್ ಸರ್ ಬನ್ನಿ ಸರ್, ಬನ್ನಿ ಸರ್, ಕುಮಾರ್ ಸರ್ ಬನ್ನಿ ಸರ್. ಜೊತೆಗೆ ಟೆನ್ನಿಸ್ ಶ್ರೀನಿವಾಸ್ ಸರ್ ಕೂಡ ನಾನು ಮೊದಲನೇ ಮೂವಿಲಿ ಮಾಡಿದರು. ಓಂಕಾರ್ ಸರು ನಮ್ಮ ಚೇಂಬರು, ನಮ್ಗೆ ಹಿರಿಯ ನಿರ್ದೇಶಕರು ಮತ್ತು ನಮ್ಮ ಮೇಡಮು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಒಂದು ಕಾಂಬಿನೇಷನ್ ಗಂಗೆ ಬರೆ ಇದೆಲ್ಲ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಮತ್ತು ಕೌಶಿಕ್ ಸರು ತುಂಬ ನಮ್ಮ ಸ್ನೇಹಿತರು. ಪುಷ್ಪ ಮೇಡಮ್ ಬನ್ನಿ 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 ಬಿಡಿ, ಮೇಲೆ ಬಂದ್ಬಿಡಿ ಫಸ್ಟ್ ಲುಕ್ಕು. ಮತ್ತು ಜೊತೆಗೆ ಮೀರಾ ಅವರು, ವಿಂದ್ಯಾ ಅವರು, ಗಣೇಶ್ ಸರ್ ಬಗ್ಗೆ ನಾನು ಏನೂ ಹೇಳುವಂಗಿಲ್ಲ. ನನಗೆ ಸ್ಟಾರ್ಟಿಂಗಿಂದ ಕಲಾವಿದರ ಸಂಘದಿಂದ ಹಿಡಿದು ಕೂಡ ಅವಾಗಿಂದ ಪರಿಚಯ. ತುಂಬಾ ಬ್ಯಾಕ್ ಬೋನ್ ಆಗಿರ್ತಾರೆ. ಮಾಡಿ ಮೋಹನ್, ನಿಮ್ಗೆ ಏನು ಬೇಕು ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲ ಇನ್ನೂ ಬರ್ತಾ ಇದ್ದಾರೆ ಕಲಾವಿದರು. ಫಸ್ಟ್ ಲುಕ್ ಇದು ಬಿಡುಗಡೆ ಮಾಡೋದ ಎಸ್ ಕ್ವಶನ್ ಮಾರ್ಕ್ ಏನು ಅನ್ನೋದು ಖಂಡಿತ ಮೂವಿಲಿ ಬಂದು ನೋಡಬೇಕು. Because of ಅದೇ ಇಂಪಾರ್ಟೆಂಟು. ನನ್ನ ಮೂವಿಲಿ ಈಗ ಪ್ರೆಸ್ ಮೀಟಲ್ಲೂ ಕೂಡ ಹೇಳ್ತೀನಿ, ಎಲ್ಲ ಮೂವಿ ಎಲ್ಲ ಏನು ಟೆಕ್ನಿಷಿಯನ್ ಏನಿದ್ದಾರೆ, ಎಲ್ಲ ಟೆಕ್ನಿಷಿಯನ್ನು ಪ್ರತಿಯೊಬ್ಬರು ಹೆಸರು ಕೂಡ ಎಸ್ ಇಂದ ಸ್ಟಾರ್ಟ್ ಆಗುತ್ತೆ. ಒಂದು ಇಂಪಾರ್ಟೆಂಟು. Because of ಎಲ್ಲ ಎಸ್ ಕ್ವಶನ್ ಮಾರ್ಕ್ ಅನ್ನೋದು ಅದು ಕೂಡ ಅಡಾಪ್ಟ್ ಆಗುತ್ತೆ. ಕೆಲವರು ಎಸ್ ಎಕ್ಸ್ ಸೋ ಸೋ ಅಂತ ಹೇಳ್ತಾರೆ, ಸೆನ್ಸರ್ ಲೆಸ್ ಅಂತ ಹೇಳ್ತಾರೆ. ಅದು ಸೆನ್ಸರ್ ಲೆಸ್ ಅಲ್ಲ, ಬೇರೆ ಇದೆ. ಸೈಲೆನ್ಸ್ ಅನ್ನೋ ತಕ್ಕನಾಗಿ ಕೂಡ ಮೂವಿ ಕಂಟೆಂಟ್ ಇದೆ. ಅದ್ಭುತವಾಗಿ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೋ ಅದಕ್ಕಿಂತ ಅದ್ಭುತವಾಗಿ ನನಗೆ ಮೇಕಿಂಗ್ ಮಾಡಿಕೊಟ್ಟು ಅಪ್ ಟು ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಇದೆ, ಎಲ್ಲ ರೆಡಿ ಇದೆ. ನೆಕ್ಸ್ಟ್ ಕೂಡ ನೆಕ್ಸ್ಟ್ ಪ್ಲ್ಯಾನಿಂಗು ಕೂಡ ಇದೆ, ರಿಲೀಸ್ಗೆ ಪ್ಲ್ಯಾನಿಂಗ್ ಇದೆ ನೆಕ್ಸ್ಟ್ ಮಂತಲ್ಲಿ. ದಯವಿಟ್ಟು ನೀವೆಲ್ಲರೂ ಕೂಡ ನಂಗೆ ಅದು ನೆಕ್ಸ್ಟ್ ಕೂಡ ಪ್ರೆಸ್ ಮೀಟ್ ಕರಿತೀನಿ. ಮತ್ತು ಟ್ರೈಲರು ಮತ್ತು ಇದು ಈಗ ಓನ್ಲಿ Teaser ಅಷ್ಟೇ. ಪ್ರಥಮ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. Teaser ಮತ್ತು ಫಸ್ಟ್ ಲುಕ್ಕು ಈಗ ಒಟ್ಟಿ ಜಾಸ್ತಿ ಇದು ಬೇಡದು ಬೇಡ, ಒಂದು ಫಸ್ಟ್ ಲುಕ್ ರಿಲೀಸ್ ಮಾಡೋದು. ಪ್ಲೀಸ್ ಸರ್ ಕೌಶಿಕ್, ದಯವಿಟ್ಟು ಎಲ್ಲ ಕಾಪ್ಸ್ ಹಾಕಿ. S S question mark. ಬನ್ನಿ ಸರ್. ಇಲ್ಲಿ ಈ ಒಂದು ಫಸ್ಟ್ ಲುಕ್ ಮೊದಲನೇ ಸಾರಿ ಒಂದು ಕರುನಾಡ ಚಿತ್ರ ರಸಿಕರಿಗೆ ತೋರಿಸ್ತಾ ಇದ್ದೀವಿ. ಏನಪ್ಪ ಆಫ್ ಆಫ್ ಫೇಸ್ ಓಪನ್ ಮಾಡಿಬಿಟ್ಟಿದ್ದಾರೆ, ತೋರಿಸಿಲ್ಲ ಫುಲ್ ಅಂತದೆಲ್ಲ ಬರುತ್ತೆ ಖಂಡಿತ. ಈಗ ಟೀಸರಲ್ಲಿ ಕೂಡ ಬರುತ್ತೆ. ಧರ್ಮ ಸರ್ ಬರಬೇಕು ಸರ್, ಸ್ಟೇಜ್ ಮೇಲೆ ಬನ್ನಿ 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 ಸರ್, ಬನ್ನಿ ಸರ್ ಸ್ಟೇಜ್ ಮೇಲೆ ಧರ್ಮ. ಮತ್ತೆ ಇಲ್ಲೇ ನೋಡಿ ನಿಮ್ಮ ಪೋಸ್ಟಲ್ಲೇ ಗೊತ್ತಾಗುತ್ತೆ, ಸ್ವಲ್ಪ ಆರ್ ಆರ್ ಇಲ್ಲೊಂದು ಯಾವ್ದೋ ಸ್ಮೈಲಿ ಇದೆ, ಬಟ್ ಅವರು ಸ್ಮೈಲಿ ಕೊಡಲ್ಲ ಮೂವಿಲಿ, ಜಾಸ್ತಿ ಬೇರೆ ರೀತಿ ಇದೆ. ಅದ್ರ ಜೊತೆ ಮಿಡಲಲ್ಲೂ ಕೂಡ Sir, Kumar sir, J J sir, Nagesh sir, ದಯವಿಟ್ಟು ಮೇಲೆ ಬರಬೇಕು, ಸ್ಟೇಜ್ ಮೇಲೆ ಬನ್ನಿ. ಹಾಂ.